ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಕೀನಾ ನದಾಫ್ ವ್ಲಾಗ್ಸ್ಗೆ welcome. ಇವಾಗ ನೋಡ್ರಿಪ್ಪ, ನಾವು ಸ್ಪೆಷಲ್ ಅಡುಗೆ ಮಾಡತ್ತೀನಿ ರೀ ಇವತ್ತು. ನಾನು ಮಾಡತ್ತೀನಿ ರೀ. ನಮ್ಮ ಮಮ್ಮಿ ಅರ್ಷ ಯಾರು ಸಪೋರ್ಟ್ ಇರ್ಲಾರ್ದಂಗೆ ನಾನು ಅಡುಗೆ ಹಾಗೂ ಚೆನ್ನಾಗಿ ಮಾಡ್ತೀನಿ ರೀ.
ಉಳ್ಳಾಗಡ್ಡಿ ಹೆಚ್ಕೋಬೇಕಿಲ್ಲ ಹಂಗಾದ್ರ?
ಹಾಂ,
ಉಳ್ಳಾಗಡ್ಡಿ ಹೆಚ್ಕೋಬೇಕಿಲ್ಲ, ಸಪೋರ್ಟ್ ಇಲ್ದನ ಅಂತೀಯಲ್ಲ.
ಅದು ಹಾಂ, ಆ ಸೈಡ್ ಸೈಡ್ ಸ್ವಲ್ಪ ಮಾಡಿರಿ ನೀವು.
ಹ್ಮ್, ಹೌದನ?
ಅದು ತರ್ಸಂಗಿಲ್ಲ ನಾನು.
ಶಾನಿವ.
ನಾನು ಮಾಡಿದ ಅಡುಗೆ ಅಷ್ಟ ತೋರಿಸ್ತೇನೆ.
ಹೌದನ? ನೋಡ್ರಿ, ಉಳ್ಳಾಗಡ್ಡಿ ಹೆಚ್ಚಾಕ್ ಕೊಟ್ಟಾಡ್ರಿ ನನಗಿಲ್ಲ. ಉಳ್ಳಾಗಡ್ಡಿ ಹೆಚ್ಚಮ್ಮ ಅಂತಂದ ಮತ್ತೆ ಯಾರು ಸಪೋರ್ಟ್ ಇಲ್ದಂಗ ಅಂತ್ರಿ.
ಸುಮ್ಮನಿರ ಮಮ್ಮಿ.
ಹೌದನ? ಚಲೋ ಆತ್ ಬಿಡುವ.
ಇಲ್ಲ ರೀ.
ಸುಕ್ಕ ಮಾಡ್ತಾ ಅಂತ್ರಿ, ಚಿಕನ್ ಸುಕ್ಕ ಮಾಡ್ತಾ ಅಂತ್ರಿ, ಆಮೇಲೆ ಕಡೆ ಕಬಾಬ್ ಮಾಡ್ತಾ ಅಂತ್ರಿ, ಮತ್ತೆ ಇದನ್ನ ಕುಸ್ಕ ರೈಸ್ ಮಾಡ್ತಾ ಅಂತ್ರಿ ಈಗ ನೈಟ್ ಅಡಿಗೆ.
ಆಮೇಲೆ ಎರಡು ರೊಟ್ಟಿ.
ಎರಡ ರೊಟ್ಟಿ?
ಹಾಂ, ಎರಡು ಅಂದರೆ ಹಂಗೆ ಬಾಯಿ ನಿಂತ್ರ ಬರ್ತೈತೆ ಅದು.
ಒಂದೆರಡು ರೊಟ್ಟಿ ಮಾಡ್ತಿದ್ವಿ.
ಹಾಂ,
ಒಂದೆರಡು ರೊಟ್ಟಿ ಅನ್ಬೇಕು ನೀನು, ಎರಡು ರೊಟ್ಟಿ ಮಾಡ್ತೀನಿ ಅಂದ್ರ.
ಹೆದರ್ಕೊಂತೆ ನಿಂಗೆ.
ಹಾಂ.
ಏನು ಇದು ಅರಿಪ ತಾನ ಮಾಡ್ಕೊಂಡು ತಾನ ತಿಂತಾಳೇನಂತ.
ಮತ್ತೆ ಅದಕ್ಕೆ ಗಾಬರಿ ಆದೆ ನಾನು.
ಇಲ್ಲಿ ಮಮ್ಮಿ ಮನೆ ಅರ್ಶಾಗ ಕರ್ಕೊಂಡು ಹೋಗಿದ್ದೀರಲ್ಲ, ಅಕ್ಕಿ ರೊಕ್ಕ ನಿಂತ್ರ ಅಂಕರ ತಿಂದು ಬಂದ್ವಿ.
ಹ್ಞೂ ಹ್ಞೂ
ನಾವು ಹೋದಾಗ ನಾವು ಏನು ತಿಂದಿಲ್ಲ, ಪಾನಿಪುರಿ ಅಷ್ಟ ತಿಂದೀವಿ.
ಹ್ಞೂ ಹ್ಞೂ ನಮ್ಮ
ಹಾಗಾಗಿ ಮನ್ಯಾಗನ ತರಿಸಿ ಮಾಡಿದ್ರಾತ.
ಅಮ್ಮ ಹೋಟೆಲ್ನಾಗ ಅಲ್ಲಿ ಊಟ ಗೀಟ ಮಾಡಲ್ಲಮ್ಮ ಅವ್ರು, ಸೇರಂಗಿಲ್ಲ ಅವರು. ಹಂಗಾಗಿ ಅವ್ರು ಹೋದಾಗ ನಾವು ಹೋಟೆಲ್ಗೆ ಹೋಗಲ್ಲ, ಹೋಟೆಲ್ಗೆ ಹೋಗಲ್ಲ ನಾವು.
ಇಲ್ಲಿ ತನ ಜಮ್ ಜಮಿಗೆ ಹೋಗೋದಿದ್ವಿ ನಾವು.
ಯಾಕಂತಂದ್ರೆ ಅಮ್ಮ ಒಟ್ಟ ಸೇರಂಗಿಲ್ಲಮ್ಮ ಅಲ್ಲಿ, ಒಲ್ಲೇವ ನಾನು ಅಂತಂತಾರ ಅವ್ರು.
ಹೌದು,
ಉಣ್ಣದ ಇಲ್ಲ ಅವ್ರು ಹೋಟೆಲ್ನೊಳಗೆ. ಏ ಉಣ್ತಾರ ಯಾವ್ದನ್ನ ಇದು ಹ್ಞೂ ಅದ ಊಟ ಇದು ಕೊಡ್ತಾರ ನಮ್ಮ ಹಪ್ಪಳದ ಊಟ ಅಂತಾರಲ್ಲ, ಅದೇನ ಸಾಂಬಾರದ ಅಂತದ್ ಊಟ ಮಾಡ್ತಾರ ಉಂಡ್ರುನು.
ಪಲಾವು, ದೋಸೆ, ಇಡ್ಲಿ.
ಇದನ್ನ ಉಣ್ಣೋದೇ ಇಲ್ಲ ಅವ್ರು ಒಟ್ಟ.
ಹೌದು,
ಹಂಗಾಗಿ ನಾವು ಹೋಟೆಲ್ಗೆ ಹೋಗ್ಲಿಲ್ಲ.
ಹಾಗಾಗಿ ಇಲ್ಲೇ ಮಾಡತ್ತೀವ್ರಿಪ್ಪ
ಅಂದ್ರ ಅವತ್ತು ಬಡಿಮ ಇದನ್ನ ಕಟ್ಕಸಿದ್ರು ಅನ್ನ ಅಡಿಗೆ ಕಟ್ ಕಸಿದ್ರು ಅವ್ರು.
ಅಡ್ಗೆ. ಹೌದು.
ಬಾಬಾ ಫೋನ್ ಹಚ್ಚಿದ್ರಲ್ಲ ನಮ್ಗೆ ಹುಬ್ಳಿಯಾಗಿದ್ದಾಗ, ಅಡಿಗೆ ತಗೊಂಬಂದಿನ ಅನ್ನೋದ್ರೊಳಗ ನಾವು ಅಲ್ಲಿ ಅಷ್ಟ ಸ್ವಲ್ಪ ಪಾನಿಪುರಿ ಅದು ತಿಂದು ಅಮ್ಮಗೆ ಇಡ್ಡಿ ಒಳ ತಿನ್ಸ್ಕೊಂಡ್ ಬಂದ್ಬಿಟ್ಟಿವಿ ನಾವು.
ಏನು ತಿಂದಿಲ್ಲ ರೀ ಹಾಗಾಗಿ.
ಹ್ಞೂ
ನೀವು ಉಳ್ಳಾಗಡ್ಡಿ ಹೆಚ್ಚು ಮಮ್ಮಿ, ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ.
ಹ್ಞೂ ಹೆಚ್ಚು ಇದು ಅನ್ನಕ್ಕೆ ಹೆಚ್ಚಿದನ ಸಾಕನ?
ಸಾಕು ಬಿಡಿ, ಆಕೈತಿ.
ಎರಡಕ್ಕೆ ಹಾಕವ ಇನ್ನೊಂದಿಷ್ಟು ಹೆಚ್ಚಿದೆ.
ಇನ್ನೊಂದೆರಡು ಹೆಚ್ಚು.
ಇಲ್ಲಿ ನೋಡ್ರಿಪ್ಪ, ನಮ್ಮ ಆರಿಫಾಗ ಉಳ್ಳಾಗಡ್ಡಿ ಹೆಚ್ಚಿದೆ ನಾನು. ಅಂದ್ರೆ ಆಕಿ ಬೇರೆ ಬೇರೆ ಕೊಡ್ಬೇಕಂತ ಅನ್ನಕ್ಕೆ ಅದು. ನಾನು ಅದ್ರಾಗ ಹೆಚ್ಚಿನ ನಿಂಗೆ ಎಷ್ಟು ಬೇಕು ಅಷ್ಟು ಹಾಕು ಅಂದ್ರೆ ಆಕಿ ಗೊತ್ತಾಗಲ್ಲಂತ್ರಿ. ಹಾಗಾಗಿ ಇಷ್ಟು ಅನ್ನಕ್ಕೆ ಹಾಕಂದೆ. ಒಂದು ಅರ್ಧ ಕಲ್ಪ ಇಡು ಅಂತ ಏನ್ರಿ ಅನ್ನ ರೀ, ಅನ್ನ ಐತ್ರಿ, ಹಾಗಾಗಿ ಸ್ವಲ್ಪ ಇಡುವ ಅಂತ ಏನ್ರಿ. ಈ ಒಂದಿಷ್ಟು ಟೊಮೆಟೊ ಹಣ್ಣು ಬೇಕ್ರಿ ಆಕಿಗೆ ಅನ್ನಕ್ಕೆ ರೀ. ಹಾಗಾಗಿ ಒಂದಿಷ್ಟು ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಆಮೇಲೆ ಕಡೆ ಉಳ್ಳಾಗಡ್ಡೆ ಹೆಚ್ಚಿನ್ರಿ. ಇದು ಕೊತ್ತಂಬರಿ ಹಚ್ಬೇಕ ನಮ್ಮ ಅದಿಲ್ಲ. ಹೆಚ್ಚಿನ ತಡಿ.
ಇಲ್ಲಿ ನಾನು ಒಂದು ಕುಕ್ಕರ್ ತೊಗೊಂಡೇನಿ ರೀ. ಎಣ್ಣೆ ಹಾಕೇನ್ರಿಪ್ಪ, ಅದ್ರೊಳಗೆ ಎಣ್ಣೆ ಬಿಸಿ ಆಗೈತಿ. ಆಮೇಲೆ ಇಲ್ಲಿ ನಾನು ಎರಡು ಪಲಾವ್ ಎಲೆ, ಚಕ್ಕಿ, ಲವಂಗ, ಆಮೇಲೆ ಇಲ್ಲಿ ಚಕ್ರ ಮುಗ್ಗಿ ಅಂತಾರಲ್ರಿ, ಅದು ರೌಂಡ್ ಇರ್ತೈತಿ ಹೂವಿನ ಥರ ಅದು.
ಚಕ್ರ ಮಗ್ಗಿನ ಅಂತ ಮತ್ತೆ ರೌಂಡ್ ಆಗಿ ಹೂವಿನ ಥರ ಏನದ?
ಆ ಚಕ್ರ ಮುಗ್ಗಿನ ಥರ ಡೌಟ್ ಬಂತು ಮಮ್ಮಿ,
ಇಲ್ಲ, ಚಕ್ರ ಮಗ್ಗಿನ ಅಂತಾರ ಅದಕ್ಕೆ.
ಚಕ್ರ ಮುಗ್ಗಿನ ಇದೆಲ್ಲ ಹಾಕೊಳ್ಳೋಣ್ರಿ ಇವಾಗ. ಎಣ್ಣೆ ಮಸ್ತ್ ಕಾದೈತಿ ಏನದು.
ಮತ್ತೆ ರೌಂಡ್ ಆಗಿ
ಎಣ್ಣೆ ಕಾದೈತೆ ನೋಡ್ರಿ ಇಲ್ಲಿ.
ಅದಕ್ಕೆ ಅಕ್ಕಿ ಸ್ವಲ್ಪ ಹಾಕಮ್ಮ.
ಅರ್ಧ ಕಲ್ಪ ಹಾಕ್ತೀನಿ ತಗೋಣ.
ಅಷ್ಟು ಹಾಕಿದ್ರೆ ಸಾಕು.
ಎಣ್ಣೆ ಕಾದೈತ್ರಿ ಇವಾಗ. ಮಮ್ಮಿ ಅದು ಕೊಡು, ಹಾಕ್ತೀನಿ ಎಲ್ಲ. ಇದು ಉಳ್ಳಾಗಡ್ಡಿ ಹಾಕಿದ ಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಏನು ತುಸ ಚಲ್ರಿಪ್ಪ ನಮ್ಮ ಮಮ್ಮಿ ಇಲ್ಲಿ ಈಗ ಹೆಚ್ಚಾಳ.
ಪಲ್ಯಕ್ಕೂ ಬೇಕಲ್ಲ ಅದು, ಅದಕ್ಕೆ ಹೆಚ್ಚಿನ.
ಹ್ಞೂ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ ಫಸ್ಟ್. ಮೆಣಸಿನ್ಕಾಯಿ ಎಣ್ಣೆದೊಳಗೆ ಫ್ರೈ ಆಗಲಿ ರೀ ಇದು. ಸ್ವಲ್ಪ ಹೊತ್ತು ಕೈ ಆಡ್ಕೊಳ್ಳೋಣ್ರಿ ಮೆಣಸಿನ್ಕಾಯಿ.
ಇದು ಐತಾರಿಪ್ಪ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೈತಲ್ಲ, ಅದನ್ನ ಹಾಕಿಬಿಡು ಸ್ವಲ್ಪ.
ಹಾಂ ಹಾಂ ಹಾಂ,
ಪಲ್ಯಕ್ಕೆ ಒಂದು ಸ್ವಲ್ಪ ಆಕೈತೆ, ಅದಕ್ಕೊಂದು ಸ್ವಲ್ಪ ಆಕೈತೆ, ತೆಗಿಲ್ಲ.
ಇದಕ್ಕೂ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ.
ಹ್ಞೂ.
ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆದೊಳಗೆ ಫ್ರೈ ಆದವು ಅಂತಂದ್ರೆ ಉಳ್ಳಾಗಡ್ಡಿ ಹಾಕೊಳಕ್ಕೆ ಬರ್ತೈತಿ. ಇವಾಗಿಲ್ಲಿ ಮೆಣಸಿನ್ಕಾಯಿ ಫ್ರೈ ಆದವು ರೀ, ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೆತ್ತಗಾಗ್ಲಿ ರೀ ಎಲ್ಲ ಉಳ್ಳಾಗಡ್ಡಿ ಬ್ರೌನ್ ಕಲರಿಗೆ ಬರ್ಬೇಕು ರೀ. ಅಲ್ಲಿವರೆಗೂ ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಚಲೋ ಆಕೈತಿ, ವಾಸನೆ ಚಲೋ ಬರ್ತೈತಿ ಉಳ್ಳಾಗಡ್ಡಿ ಫ್ರೈ ಅದು ಅಂತಂದ್ರೆ. ನಾನು ಲೋ ಫ್ಲೇಮ್ದೊಳಗೆ ಇಟ್ಕೊಂಡೇನ್ರಿಪ್ಪ, ಯಾಕಂತಂದ್ರೆ ಮತ್ತೆ ಹೊತ್ತು ಬಿಡ್ತೈತ್ರಿ ಎಲ್ಲ. ಹಾಗಾಗಿ ಉಳ್ಳಾಗಡ್ಡಿನೂ ಫ್ರೈ ಆಗಲಿ ರೀ ಇದು. ಇಲ್ಲಿ ಇವಾಗ ಮತ್ತೆ ಜೋರು ಇಟ್ಕೊಂಡೇನಿ ನಾನು ಗ್ಯಾಸ್. ಉಳ್ಳಾಗಡ್ಡಿ ಫ್ರೈ ಆಗ್ತಿರ್ತಾವೆ ರೀ, ಇದ್ರೊಳಗೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿಪ್ಪ. ಅದು ಹಸಿ ವಾಸನೆ ಹೋಗ್ಬೇಕಲ್ರಿ, ಅಲ್ಲಿವರೆಗೂ ಇದು ಫ್ರೈ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಉಳ್ಳಾಗಡ್ಡಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಲ್ಲ, ಹಾಗಾಗಿ ಅದು ಸ್ವಲ್ಪ ಕೆಳಗೆ ಹೊತ್ತಾತೈತಿ. ಇವಾಗ ಏನು ಮಾಡೋಣ್ರಿಪ್ಪ ಅಂತಂದ್ರೆ ನೆಕ್ಸ್ಟ್ ಟೊಮೆಟೊನ ಹಾಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ಹಾಕೊಳ್ಳೋಣ್ರಿ ಟೊಮೆಟೊನ. ಹೆಚ್ಚಿ ತೊಳೆದು ಇಟ್ಟಿರಿ ಟೊಮಾಟೆನ ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋ ಹಾಕಿ ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿಪ್ಪ. ಇದು ಇವಾಗ ಟಮಾಟೆ ನೀರು ಬಿಡ್ತೈತಲ್ಲ ರೀ, ಅದು ಕೆಳಗೆ ಹೊತ್ತಲ್ಲ ಜಾಸ್ತಿ, ಹಾಗಾಗಿ ನಾನು ಟೊಮ್ಯಾಟೊನು ಹಾಕಿಬಿಟ್ಟೆ. ಟೊಮೆಟೊನು ಎಣ್ಣೆದೊಳಗೆ ಮಸ್ತ್ ಫ್ರೈ ಆಗಿ ಮೆತ್ತಗಾಗಲಿ ರೀ ಟೊಮೆಟೊನ, ಅಲ್ಲಿವರೆಗೂ ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ. ಕುಸ್ಕ ರೈಸ್ ಭಾರಿ ಟೇಸ್ಟ್ ಆಕೈತ್ರಿ. ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಇದು ಶುಂಠಿ, ಕೊತ್ತಂಬರಿ ಹಾಕಿ ರುಬ್ಬಿದ್ರೊಳಗೆ ಹಾಕಿದ್ರೂ ಪೇಸ್ಟ್ ಚಲೋ ಆಕೈತಿ, ಅದು ಚಲೋ ಆಕೈತಿ, ಹಂಗೂ ಚಲೋ ಆಕೈತಿ.
ಇವಾಗಿಲ್ಲೇ ಟೊಮೆಟೊ ಹಣ್ಣು ಎಲ್ಲ ಮೆತ್ತಗಾದು ರೀ. ಆಮೇಲೆ ಇಲ್ಲೇ ಸ್ವಲ್ಪ ಗರಂ ಮಸಾಲ ತೊಗೊಂಡೆ ನಾನು. ಗರಂ ಮಸಾಲ ಹಾಕೊಳ್ಳೋಣ್ರಿ ಇದ್ರೊಳಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ, ಬೇಕಂದ್ರೆ ಆಮೇಲೆ ಹಾಕೊಳಕ್ಕೆ ಬರ್ತೈತ್ರಿ ನೀರು ಅದೆಲ್ಲ ಹಾಕಿದ ಮೇಲೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಅರಿಶಿನ ಅದೇನು ಹಾಕೊಳ್ಳೋದು ಬ್ಯಾಡ್ರಿ ಇದಕ್ಕೆ, ಇಷ್ಟ ಹಾಕಿ ಮಾಡಿದ್ರೆ ಚಲೋ ಆಕೈತಿ ರೈಸ್. ಇವಾಗ ಮಿಕ್ಸ್ ಮಾಡ್ಕೊಂಡೇವಲ್ಲ ರೀ, ಅರ್ಧ ಕಲ್ಪೋಗಿ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ್ರಿ. ಇವಾಗ ಇವಾಗಿಲ್ಲಿ ನೋಡ್ರಿ, ಒಂದು ಚರಿಗೆ ನೀರು ಹಾಕತ್ತೇನೆ ರೀ ನಾನು ಇವಾಗಿಲ್ಲೇ ಒಂದು ಚರಿಗೆ. ಆಮೇಲೆ ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ. ಇವಾಗಿಲ್ಲ ಒಂದು ಚರಿಗೆ ನೀರು ಹಾಕಿದ್ದೆ, ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ. ಇಲ್ವಾ ಗಿಡ ಅರ್ಧ ಕಲ್ಪ ಮ್ಯಾಗ ಸ್ವಲ್ಪ ಅಕ್ಕಿ ಅಷ್ಟು ಹಾಕೇನು ನೀರು. ಇವಾಗ ಅದು ಮಿಕ್ಸ್ ಆಗಲಿ ರೀ. ಉಪ್ಪು ಅದು ಆಗೈತಿಲ್ಲ ನೋಡಿ ಉಪ್ಪು ಹಾಕೊಳ್ಳೋಣ್ರಿ ಮತ್ತೆ. ಹಾಂ, ಯಾಕೆ ಚಿಕನ್ ಮಾಡತ್ತೇನೆ ಅದು? ಇಲ್ಲ ಇಲ್ಲ ಕೊಡ್ತಾಳೆ ಮಮ್ಮಿ ಆಕಿ ಏನು ತಂದ್ರು ನನಗೆ. ಆಕಿ ಬರ್ಕೊಳ್ಳೋ ಸ್ಟೈಲ್ ನೋಡಿಲ್ಲ ಕಾಲದ ಮಾಡಿ. ಇವಾಗ ಇಲ್ಲಿ ನೀರು ಕುದಿಯತೈತ್ರಿ, ಅಕ್ಕಿ ಹಾಕೊಂಬಿಡೋಣ. ಒಂದು ಕಾಲ್ಪೋ ತೊಗೊಂಡೇವ್ರಿ ನಾವು, ಒಂದು ಕಾಲ್ಪೋಗಿಂತ ಕಡಿಮೆ ಐತ್ರಿ ಸ್ವಲ್ಪ. ಹಾಗಾಗಿ ನೀರು ಕುದಿಯತೈತಿ, ಅಕ್ಕಿ ಹಾಕೊಳ್ಳೋಣ್ರಿ. ಇವಾಗಿಲ್ಲೇ ನಾನು ಅಕ್ಕಿ ಹಾಕೊಂಡೇನ್ರಿ ತೊಳ್ಕೊಂಡು. ಇವಾಗ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ಕುಕ್ಕರಿಗೆ ಡಕ್ಕನ್ ಹಾಕೊಂಡ್ಬಿಡೋಣ್ರಿ. ಹಾಕಿ ಒಂದು ಸೀಟಿ ಆಗೋವರೆಗೂ ಮುಚ್ಚಿಡೋಣ್ರಿಪ್ಪ. ಈಗಿದು ಅಂದ್ರೆ ನಮ್ಮ ರೈಸ್ ಕಂಪ್ಲೀಟಾಗಿ ಆಕೈತಿ. ಇವಾಗ ಇದ್ರ ಡಕ್ಕನ ಮುಚ್ಚಿಬಿಡೋಣ್ರಿ. ಇವಾಗಿಲ್ಲೇ ನೋಡ್ರಿ, ನಾನು ಇದ್ರ ಡಕ್ಕನ್ ಹಾಕಿನಿ ಕುಕ್ಕರ್ದ. ಇದು ಕುಕ್ಕರ್ ಡಕ್ಕನ್ ಹಾಕೋಬೇಕಾದ್ರೆ ಸ್ವಲ್ಪ ಪಿಟ್ ಪಿಟ್ ಆಗತ್ತಿತ್ರಿಪ್ಪ. ಅದಕ್ಕೆ ಮಮ್ಮಿ ಕರೆದೆ ಕರೆಕ್ಟ್ ಐತಿಲ್ಲ ನೋಡ್ಬಾ ಅಂತ ಹೇಳಿ, ಕರೆಕ್ಟ್ ಐತಿ ತಗೋ ಸೀಟಿ ಹಿಡ್ದೈತಿ ಅಂತಂದ್ರೆ ಆಯ್ತು ತಗೋ ಚಲೋ ಆತು ಅಂತ ಹೇಳಿ. ಇಲ್ಲದ ದೂರ ಹೋಗಿ ನಿಂತಿದ್ದೆ ರೀ ನಾನು, ಎಲ್ಲಿ ಪಡ್ಡ ಅಂತಿದ್ದೆ ಕುಕ್ಕರ್ ಅಂತ ಹೇಳಿ ಅಂದಿಲ್ಲ ರೀ ಯಾಕೆ. ಇವಾಗಿಲ್ಲೇ ನಮ್ಮ ಸೀಟಿ ಆಯ್ತು ರೀ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಇವಾಗ ಚಿಕನ್ ಅವ್ರು ಇನ್ನೂ ಚಿಕನ್ ತೊಗೊಂಬಂದಿಲ್ಲ ರೀಪ, ಹಾಗಾಗಿ ವೇಟ್ ಮಾಡ್ಬೇಕು ರೀ ಚಿಕನ್ ಬರೋವರೆಗೂ. ಮಮ್ಮಿ ನಾನು ರೊಟ್ಟಿ ಮಾಡ್ತೇನೆ ಅಂದಿದ್ದೆ ಇಲ್ಲ?
ಅಯ್ಯೋ ಅಯ್ಯೋ, ಇನ್ನೂ ಅವ್ರು ಚಿಕನ್ ತಗೊಂಬಂದಿಲ್ಲ, ಇನ್ನೂ ಚಿಕನ್ ಬಂದಿಲ್ಲ. ಬಂದ ಮೇಲೆ ಮಾಡು ಅದು ಗ್ರೇವಿ ಗಿವಿ ಏನೇನು ಮಾಡ್ತೀನಿ ನೋಡಿ ಮಾಡು, ನಾನು ರೊಟ್ಟಿ ಮಾಡ್ಬಿಡ್ತೀನಿ ಪಟ ಪಟ. ಹಾಂ, ಯಾಕಂದ್ರೆ ಕರೆಂಟ್ ಒಂದು ಹೋಗೋ ಬರೋ ಮಾಡಾಕತ್ತಾವ ಈಗ.
ಹೌದವ,
ಹಂಗಾಗಿ ಪಟ ಪಟ ಮಾಡಿಬಿಡ್ತೀನಿ.
ಆಯಿತು. ಈಗೇನಿಲ್ಲ, ಕಬಾಬ್ ಚಿಕನ್ ಎಳೆ
ಅದನ್ನ ತೊಗೊಂಬಂದ್ರೆ ಇಲ್ಲ ಇನ್ನು?
ಇನ್ನೂ ಇಲ್ಲ.
ಬಂದಿಲ್ಲ. ಇನ್ನೊಂದು ಸ್ವಲ್ಪ ಒಂದು ಹಚ್ಚುವ.
ಹಚ್ತೀನಿ. ಇವಾಗ ಬಂತ್ರಿ ಚಿಕನ್. 6 ಗಂಟೆ ಮಾಡಿದ್ದು 8 ಗಂಟೆ ಬಂತು.
ಎಲ್ಲ ಆದ್ರೂ ಇನ್ನು ಚಿಕನ್ ಬರಕೈತಿಲ್ಲ. ಪಟ ಪಟ ಮಾಡೋಗ, ಟೈಮ್ ಆಕೈತೆ.
ಈಗ ಹೇಳ್ತ. ಹಾಂ ಹಾಂ ಇದೆಲ್ಲ ಹಿಂಗೆ
ಕ್ಲೀನಾಗಿ ತೊಳ್ಕೊಂಬ ಮೊದಲ.
ಇವಾಗ ಇದ್ರೊಳಗೆ ಹಾಕಿ ಕ್ಲೀನಾಗಿ ತೊಳ್ಕೊಳ್ಳೋಣ್ರಿ ಫಸ್ಟ್ ಚಿಕನ್. 1 kg ಐತಲ್ಲ ಮಮ್ಮಿ?
ಕೆಜಿ ಐತಮ್ಮ.
ಹಾಂ
ಅರ್ಧಷ್ಟ ಗ್ರೇವಿ ಮಾಡು, ಅರ್ಧ ಇದು ಮಾಡ್ಬಿಡು, ಫ್ರೈ ಮಾಡು.
ಹಾಂ ಹಾಂ ಇವಾಗ ಇಲ್ಲಿ ನಾನು ಡಬ್ರಾಗ ಎಣ್ಣೆಗೆ ಹಾಕಿಟ್ಟೇನಿ ರೀ. ಫಸ್ಟ್ ಚಿಕನ್ ಕುದಿಸ್ಕೊಳ್ಳೋಣ್ರಿ. ಇದು ನಾವು ಉಪ್ಪು ಅರಶಿನ ಹಾಕಿ ಫಸ್ಟ್ ಕುದಿಸ್ಕೊತೀವಲ್ಲ ರೀ, ಹಂಗೆ ಕುದಿಸ್ಕೊಂಡಿದ್ಮೇಲೆ ಗ್ರೇವಿ ಮಾಡಕ್ಕೆ ಚಲೋ ಆಗ್ತದೆ. ಇವಾಗ ಚಿಕನ್ ಹಾಕಿ ಇವಾಗ ಇಲ್ಲಿ ಉಪ್ಪು ಮತ್ತು ಅರಶಿನ ಹಾಕೇನಿ ರೀ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಚಿಕನ್. ಇವಾಗ ನಾನು ಅದು ಚಿಕನ್ ಕುದಿಯೋವರೆಗೂ ಇಲ್ಲೇ ಚಿಕನ್ ಕಬಾಬಿಗೆ ರೆಡಿ ಮಾಡಿ ಇಟ್ಕೊತೇನೆ ರೀ. ಇದಕ್ಕೆ ಸ್ವಲ್ಪ ಇದು ಹಾಕೊಳ್ಳೋಣ ರೀ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಭಾಳ ಖಾರ ಐತ್ರಿಪ್ಪ ಇದು, ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ, ಸ್ವಲ್ಪ ಹಾಕೊಳ್ಳೋಣ ರೀ ಉಪ್ಪು. ಆಮೇಲೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ರೀ, ಸ್ವಲ್ಪ ಗರಂ ಮಸಾಲ. ಆಮೇಲೆ ಕಡೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳ್ಳೋಣ ರೀ.
ಹ್ಞೂ
ಹಾಕೊಳ್ಳೋಣ, ಹಾಕೊಂಡು ಆಮೇಲೆ ಇದು ಹಾಕೊಳ್ಳೋಣ ರೀ,
ಹ್ಞೂ ಮಸಾಲೆ ಹಾಕೋ, ನಿಂಬೆಹಣ್ಣು ಹಿಂಡು, ಆಮೇಲೆ ಕಡೆ ಸ್ವಲ್ಪ ಅದೆಲ್ಲ ಬೆಳ್ಳುಳ್ಳಿ, ಆಮೇಲೆ ಕಡೆ ಕೊತ್ತಂಬರಿ ಪೇಸ್ಟ್ ರೀ.
ಇದು ಪೇಸ್ಟ್ ಹಾಕೊಳ್ಳೋಣ ರೀ, ಕೊತ್ತಂಬರಿ ಪೇಸ್ಟ್.
ಹ್ಞೂ ಹ್ಞೂ
ಇಷ್ಟು ಸಾಕಾ ಮಮ್ಮಿ? ಒಂದು ಸ್ವಲ್ಪ
ಹ್ಞೂ ಹ್ಞೂ
ಹಾಕೊಂಡು ಇವಾಗ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ ಒಂದು.
ಹ್ಞೂ
ಇಲ್ಲಿ ನಾನು ಕಟ್ ಮಾಡಿ ಬೀಂಜ್ ಅದೆಲ್ಲ ತೆಗ್ದೀನಿ ರೀ, ನಿಂಬೆಹಣ್ಣು ಹಿಂಡ್ಕೊಳ್ಳೋ.
ಹ್ಞೂ
ಇವಾಗಲೇ ಸ್ವಲ್ಪ ಬಿಳಿಯಲ್ಲಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ನಾನಿಲ್ಲಿ 2 ಮೆಣಸಿನ್ಕಾಯಿ ಕಟ್ ಮಾಡ್ದೇನೆ ಸಣ್ಣದು, ಅದು ಹಾಕೊಳ್ಳೋಣ, ಯಾಕಂದ್ರೆ ಭಾಳ ಖಾರ ಐತಂತ್ರಿಪ್ಪ ಅದು, ಹಾಗಾಗಿ. ಆಮೇಲೆ ಕಡೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಳ್ಳೋಣ ರೀ.
ಹ್ಞೂ ಸಾಕನ ಕಾಂಪೌಂಡ್ ಹಿಟ್ಟು?
ಸಾಕು ಸಾಕು ಸಾಕು.
ಇನ್ನೊಂದು ಸ್ವಲ್ಪ ಹಾಕ್ತೆ, ಇನ್ನೊಂದು ಸ್ವಲ್ಪ ಹಾಕು.
ಹಾಂ, ಇನ್ನೊಂದು ಸ್ವಲ್ಪ ಹಾಕೊಳ್ಳ
ಇದು ಅರ್ಶಿನ ಪುಡಿ ಅದಕ್ಕೆ.
ಅರ್ಶಿನದ ಪುಡಿ ಹಾಕೊಳ್ಳೋಣ ತಡಿ, ಸ್ವಲ್ಪ ಹಾಕೊಳ್ಳೋಣ, ಸ್ವಲ್ಪ ಹಾಕ್ತೀನಿ, ಕಲರ್ ಬರ್ತೈತೆ ನಾನು.
ಹ್ಞೂ ಹಾಕ್ಬಿಡು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಡು ಒಂದು ಸ್ವಲ್ಪ. ಇದು ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ದೆ ಒಂದು ಸ್ವಲ್ಪ ಮೊನ್ನೆ ಹಾಕಿದ್ವಿ, ಭಾಳ ಟೇಸ್ಟ್ ಆಗಿದ್ದೆವು ಕಬಾಬ್.
ಹಾಕೇನಿ,
ಅದಕ್ಕೆ ಸಾಕಾ?
ಸಾಕು ಅಷ್ಟು. ಅರ್ಶಿನ ಪುಡಿ ಹಾಕಲ್ಲ ಅದಕ್ಕೆ.
ಅರ್ಶಿನ ಪುಡಿ ಹಾಕೋದ ಬೇಡ ಅಂತ ಮಿಕ್ಸ್ ಮಾಡಿಟ್ಬಿಡಿ ಈಗ. ಹಾಂ, ನಿಂಬೆಹಣ್ಣು ಹಿಂಡಿ ಅಲ್ಲ, ಮಿಕ್ಸ್ ಮಾಡಿಟ್ಬಿಡು.
ಹಾಂ, ಮಿಕ್ಸ್ ಮಾಡು ಹಿಂಗೇನು.
ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಇಟ್ಬಿಟ್ಟೆ ಅಂತ ಹೇಳಿದ್ರೆ ಮಸ್ತ್ ಆಕ್ಕವು ಫ್ರೈ, ಚಿಕನ್ ಫ್ರೈ.
ಹ್ಞೂ
ಚಿಕನ್ ಕುತ್ತಾನ ರೀ ಇದು.
ಹ್ಞೂ ಕುದ್ದೈತಿ, ಬಂದ್ ಮಾಡ್ಕೊಂಡೀನಿ.
ಈಗ ಹಾಂ ಹಾಂ ಹಾಂ
ಇಲ್ಲೇ ಬಾಳ್ಗೆ ಹಾಕಿಟ್ಟೇನಿ, ಎಣ್ಣೆ ಹಾಕ್ಯಾನ, ಅದ್ರೊಳಗೆ ಉಳ್ಳಾಗಡ್ಡಿ ಹಾಕೊಳ್ಳೋ, ಉಳ್ಳಾಗಡ್ಡಿ ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿ. ಭಾಳ ಆಕೈತೇನು ನೀವು
ನೋಡಿ, ಭಾಳ ಅದನ್ನು ತೆಗೆದ್ಬಿಡು ಒಂದಿಷ್ಟು ಉಳ್ಳಾಗಡ್ಡಿನ. ಜಾಸ್ತಿ ಹಾಕಂದ್ರೆ ತೆಗೆದ್ಬಿಡು.
ಇಷ್ಟು ತೆಗಿತೇನೆ ತಡಿ.
ಹ್ಞೂ ತೆಗಿ. ಇವ್ರು ಉಳ್ಳಾಗಡ್ಡಿ ತಿನ್ನೋವಂಥ ಮಂದಿ ಅಲ್ರಿ. ಎಣ್ಣೆ ಒಳಗೆ ಚಲೋ ಫ್ರೈ ಮಾಡೋದ್ನ,
ಹಾಂ,
ಫ್ರೈ ಆಗಲಿ.
ಇವಾಗ ಇಲ್ಲಿ ನಾನು ಟೊಮೆಟೊ ಹಣ್ಣು ಹಾಕೊಳ್ಳೋಣೇನು ರೀ. ಟೊಮೆಟೊ ಹಣ್ಣು ಮೆತ್ತಗಾಗುವರೆಗೂ ಎಣ್ಣೆದೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿಪ್ಪ. ಉಳ್ಳಾಗಡ್ಡಿ ಸ್ವಲ್ಪ ಬ್ರೌನ್ ಕಲರಿಗೆ ಬಂದು ಇವಾಗ ಟಮಾಟಿ ಒಂದು ಮೆತ್ತಗಾಗುವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡ್ರಿಪ್ಪ, ನಮ್ದು ಟೊಮೆಟೊ ಹಣ್ಣು ಮೆತ್ತಗಾದು. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಅದಕ್ಕೆ ಹಾಕಿದ್ದೈತ್ರಿ ನಾವು, ಹಾಗಾಗಿ ಸ್ವಲ್ಪ ಹಾಕೊಂಡೆ ನಾನು. ಆಮೇಲೆ ಕಡೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಗರಂ ಮಸಾಲ ಹಾಕೊಳ್ಳೋಣ. ಆಮೇಲೆ ಇದಕ್ಕೂ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ್ರಿ. ಅದು ಖಾಲಿನಾಗೈತ್ರಿ. ಹಾಕಿ ಇವಾಗ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಣ ಖಾರ ಪುಡಿ, ಅಷ್ಟು ಸಾಕ್ರಿ. ಹಾಕಿ ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದಕ್ಕೆ. ಆಮೇಲೆ ಇಲ್ಲೇ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ್ರಿ. ಇಲ್ಲಾನ ನಿಂಬೆಹಣ್ಣ ಬೀಂಜ್ ಉಳ್ದಿರ್ತಲ್ರಿಪ್ಪ, ಅದು ತಕ್ಕೊಳ್ಳೋಣ. ಎಲ್ಲ ತೆಗ್ದಿದ್ದು ಆದ್ಮೇಲೆ ಉಳ್ದೈತೆ ನೋಡ್ರಿ. ನಿಂಬೆಹಣ್ಣು ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮತ್ತು ಅದು ಮಮ್ಮಿ ಪೇಸ್ಟ್ ಮಾಡಿದ್ರಲ್ರಿಪ್ಪ, ಅದು ಕೊತ್ತಂಬರಿ ಎಲ್ಲ ಬೆಳೆಯೋದು, ಅದು ಹಾಕೊಂಡೇನ್ರಿ ಇವಾಗ ನಾನು. ಹಾಕೊಂಡು ಇವಾಗ ಚಿಕನ್ ಏನೈತೆ ನೋಡ್ರಿ, ಇದು ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗಿಲ್ಲ ನಾನು ಚಿಕನ್ ಹಾಕಿ ಸ್ವಲ್ಪ ನೀರು ಹಾಕೀನಿ. ಹಾಕಿ ಕುದಿ ಹಾಕಿಡೋಣ್ರಿ. ಇವಾಗ ಪ್ಲೇಟ್ ಮುಚ್ಚಿಬಿಡೋಣ್ರಿ ಇದ್ರ ಮೇಲೆ.
ಚಿಕನ್ ಗ್ರೇವಿ ಆತಾರಿಪ್ಪ. ಇವು ಹಸ್ರೈತಿಲ್ಲ ಇವತ್ತಾಟ.
ಚಿಕನ್ ಕಬಾಬ್.
ಇದೇನತ್ತ? ಹ್ಞೂ.
ಇನ್ನೂ ಸ್ವಲ್ಪ ಪೇಸ್ಟ್ ಹಾಕಿದ್ದೆ ಅದು.
ಹೌದನ?
ಅದಕ್ಕೆ ಇಷ್ಟು ಹಸಿರಾಗೈತೆ ಅದು.
ಹ್ಞೂ, ಚಲೋ ಆತು ಬಿಡು.
ಎಣ್ಣೆಗೆ ಹಾಕಿಟ್ಟಿನಲ್ಲಿ. ಬಿಸಿ ಹಾಕ್ಲಿದೆ ಎಣ್ಣೆ.
ಹ್ಞೂ, ಎಣ್ಣೆ ಬಿಸಿ ಮಾಡಿಬಿಡು. ಹ್ಞೂ.
ಇವಾಗಿಲ್ಲೇ ನಾನು ಕಬಾಬ್ ಹಾಕೇನ್ರಿಪ್ಪ. ಹಾಕೊಳ್ಳೋಣ್ರಿ, ಫ್ರೈ ಮಾಡೋಣ್ರಿ. ಇದು ಇನ್ನೂ ಆಗಿಲ್ಲ ರೀ ಇದು. ಅದು ಗ್ರೀನ್ ಕಬಾಬ್ ಆದ್ರಿ ನಮ್ಮ ಗ್ರೀನ್ ಚಿಲ್ಲಿ ಕಬಾಬ್. ಫ್ರೈ ಮಾಡೋಣ್ರಿ ಇನ್ನೊಂದು 15 ನಿಮಿಷ.
ಅರ್ಷಿಯಾ, ಹೆಂಗಾಯ್ತಮ್ಮ ಗ್ರೇವಿ ಚಿಕನ್ ಕಬಾಬು?
ಸೂಪರ್ ಆಗೈತಿ.
ಸೂಪರ್ ಆಗೈತೆ. ಹ್ಞೂ, ಈಗ ಎಲ್ಲರಿಗೂ ಊಟಕ್ಕೆ ಹಾಕಿ ರೀ ನಾನಲ್ಲಿ. ಅಮ್ಮರಲ್ಲಿ ಕುಂತಾರ, ಅದಕ್ಕೆ ಈ ಕಡೆ ಬರ್ರಿ ಮಾನಾತೀನಿ. ಹ್ಞೂ ಹರಿಪ, ಮಸ್ತ್ ಆಗೈತಮ್ಮ. ಅನ್ನ ಸಾರು ಪಲ್ಯ ಹೆಂಗೈತಮ್ಮ?
ಚಲೋ ಆಗೈತೆ ಬೇ, ಭಾರಿ ಚಲೋ ಆಗೈತಿ.
ಟೇಸ್ಟ್ ಆಗೈತಿ.
ಟೇಸ್ಟ್ ಆಗೈತಿ.
ಹ್ಞೂ, ಕಬಾಬ್ ಅಂತೂ ಮಸ್ತ್ ಆಗ್ಯಾವಮ್ಮ.
ನಾನು ಇಟ್ಕೊಡ್ಲೆ ನಿಮ್ಗೆ?
ರೊಟ್ಟಿ ಉಣ ತರ್ತಾಡ್ರಿ ನಾ. ರೊಟ್ಟಿ ಉಣ್ರಿ. ಆಸಿಫ ಗಮ್ಲೆಟ್ ರೆಡಿ ಆಗೈತ್ರಿ. ಆಸಿಫ್ ಬಂದಂದ್ರೆ ಹಾಕಿ ಕೊಟ್ರಾತ ಅಂತ ಹೇಳಂದ್ರಿ.
ಎಲ್ಲ ಹೋಗಿಬಿಟ್ಟ ನಾವು.
ಎಲ್ಲ ಹೋಗ್ಯಾನ ನೋಡ್ರಿ.